ನಮಸ್ಕಾರ ರೀ, ನಮ್ಮ ಪವರ್ ಟಿವಿ ಶೆಟ್ರಿಗೆ, ನ್ಯಾಯದ ಪರವಾಗಿ ಹೋರಾಡ್ತಿರ್ತಕ್ಕಂಥ ಪವರ್ ಟಿವಿ ಶೆಟ್ರಿಗೆ ರೀ ನಮಸ್ಕಾರ ರೀ. ನ್ಯಾಯದ ಪರವಾಗಿ ಇರ್ತಕ್ಕಂಥವ್ರು, ಆಮೇಲೆ ನಾವೆಲ್ಲ ಅನ್ಯಾಯದ ಪರವಾಗಿ ಇರೋರು ನೋಡ್ರಿ. ನಾವು ಮತ್ತು ಸಮೀರ್ ಅವರು ಮತ್ತು ಸೌಜನ್ಯ ಪರ ಹೋರಾಟಗಾರರು ಎಲ್ಲರೂ, ಮತ್ತು ಮಹೇಶ್ ಶೆಟ್ರು, ಆಮೇಲೆ ಗಿರೀಶ್ ಮಟ್ಟಣ್ಣನವರು, ಆಮೇಲೆ ಕರ್ನಾಟಕದಾಗ ಇಡೀ ಸೌಜನ್ಯ ಪರವಾಗಿ ಏನು ಎಲ್ಲರೂ ಹೋರಾಡತ್ತಾರ ನೋಡ್ರಿ, ಇವರೆಲ್ಲ ಅನ್ಯಾಯದ ಪರವಾಗಿ ಹೋರಾಡತ್ತಿದ್ದವ್ರು ನೋಡ್ರಿ. ಮತ್ತು ನೀನೇನೋ ಏನೋ ಎಲ್ಲರೂ ಬದಲಾದ್ರೆ ಏನೋ ಇವ್ರು ಬದಲಾಗಿಲ್ರಿ. ನಮ್ಮ ಪವರ್ ಟಿವಿ ಅವ್ರಿ ಬದಲು ಆಗೋದಿಲ್ಲ ರೀ ಅವ್ರು. ಯಾಕಂತಂದ್ರೆ ಅವ್ರ ಸಮೀರ್ ಅವ್ರಿಗೆ ನೀನು ಒಂದು ವಿಡಿಯೋ ಮಾಡಿರಿ ನೋಡ್ರಿ, ಧರ್ಮನ ಅವರು ಎಲ್ಲ ಇದು ಮಾಡತ್ತಾರು, ಕೆಡ್ಸಾಕತ್ತಾರು, ಅದನ್ನ ಮಾಡತ್ತಾರು, ಇನ್ನೂ ಆದ್ರೂ ತಲೆ ಅಂತ ತೆಗ್ದಿಲ್ರಿ ಅವ್ರು. ಇಟ್ಟೆಲ್ಲ ಹೋರಾಡಕತ್ರು, ಇವ್ರಿಗಿನ ಅದ ತಲೆ ಆಗೈತಿ ಒಟ್ಟ. ಹೆಂಗಂದ್ರೆ ಅವ್ರಪ್ಪ ಇವ್ರಪ್ಪ ಅದನ್ನ ಸರ್ಟಿಫಿಕೇಟ್ ತೋರಿಸ್ತಾನು, ಇದನ್ನ ಸರ್ಟಿಫಿಕೇಟ್ ತೋರಿಸ್ತಾನು ಅಂತ ಹೇಳ್ತಾರಲ್ರಿ ಪವರ್ ಟಿವಿ ಇವ್ರ. ನೀವು ಶೆಟ್ರ ಒಂದು ಅಕ್ಕನಕಿಂತ ದೊಡ್ಡವ್ರು ಏನು ಇರ್ತಾರೆ ನೋಡ್ರಿ, ಅವ್ರನ್ನ ತಾಯಿ ಅಂತೇಳಿ ನೋಡ್ಕೊಳ್ಳೋದು ಮಾನವ ಧರ್ಮ ರೀ. ತಂದೆ ವಯಸ್ಸಿನಾಗ ಏನು ಇರ್ತಾರೆ ನೋಡ್ರಿ, ಅವ್ರು ಎಲ್ಲರನ್ನು ತಂದೆ ಸಮಾನವಾಗಿ ನೋಡೋದು ಮಾನವ ಧರ್ಮ ರೀ. ಇದನ್ನ ತಿಳ್ಕೊರಿ. ಇದು ನಿಮ್ದ ಅಲ್ಲನ್ರಿ ಹಳಿ ವಿಡಿಯೋ, ನ್ಯಾಯದ ಪರವಾಗಿ ಹೋರಾಡೋರ್ರಿ, ಹಾಂ ಹ್ಞೂ ಅಂತೇಳಿ ಭಾಷಣ ಮಾಡೋರು ನಿಮ್ದ ಅಲ್ಲನ್ರಿ ಇದು ವಿಡಿಯೋ ರೀ, ನೋಡ್ಕೊಂಬರ್ರಿ.
ಯಾರು FIR? ಯಾರು FIR ಮಾಡ್ಸಿದ್ಯಾ?
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಯಾಕೆ ಕಂಪ್ಲೇಂಟ್ ಕೊಡಬಾರ್ದು? ನೀನೇ ಜೀವಂತ ಸಾಕ್ಷಿ ಇರುವಾಗ ನೀನು ಹೇಳ್ಕೊಂಡಿದ್ಯಂತೆ.
ಇನ್ನೊಂದು ಇಟ್ಟು ಐತ್ರಿ ಮುಂದೆ ಹಂಗೆ, ಯಾಕಂದ್ರೆ ಅರ್ಬಿ ಕಳಿಸಿ ಮಸಾಜ್ ಮಾಡಿಸಿದ್ರಲ್ಲೇ, ಅದಕ್ಕೆ ತೋರಿಸ್ಬಾರ್ದು ಅಂತ ಹೇಳ್ಬಿಟ್ಟು.
ಬಡತವಿಂದ ದೇಶ ಉದ್ಧಾರ ಆಯ್ತದ.
ಇವನ್ ಆಸ್ಪತ್ರೆಗೆ ಸೇರ್ಸ್ರಪ್ಪ, ಹೆಲ್ಪಿಂಗ್ ಪ್ಲೀಸ್. ಬೆಳಗ್ಗೆನೆ ಶಾಂಪು ನುಂಗ್ಬಿಟ್ಟವನೆ.
ಏನೇ ಅಂದ್ರು ನಮ್ಮ ಶೆಟ್ರಿಗೆ ಫುಲ್ ಧೈರ್ಯ ಬಿಡ್ರಿ. ಎಲ್ಲರೂ ಒಂದು ಕಡೆ ಆದ್ರೆ ನಮ್ಮ ಶೆಟ್ರ ಒಂದು ಕಡೆ ಬೇರೆನ, ಅವ್ರ ಲೆವೆಲ್ ಬೇರೆ ಇರಲಿ. ಏನಂದ್ರು ನಮ್ಮ ಶೆಟ್ರ ಅವರು ನ್ಯಾಯದ ಪರವಾಗಿ ಅವ್ರು ಹೋರಾಡೋರು. ಅವ್ರು ನ್ಯಾಯದ ಪರವಾಗಿ ಅಂದ್ರೆ ಅದೊಂದು ತಾಕತ್ತ ಧಮ್ಮ, ಅದೊಂದು ಹುರುಪನ ಬೇರೆ ಇರ್ತೈತಿ. ಅದು ನ್ಯಾಯ ಅಂದ್ರೆ ನ್ಯಾಯನ ರೀ. ಅದ್ರ ಸಂಬಂಧ ಕಮೆಂಟ್ ಬಾಕ್ಸ್ ಆನ್ ಇಟ್ಟಿರ್ತಾರೆ ರೀ. ಅವ್ರ ಧೈರ್ಯನ ಹಂಗಾರಿ ನೋಡಿ ಚೆಕ್ ಮಾಡ್ರಲ್ಲೇ ಹೋಗಿ.
ಈಗ ಗೊತ್ತಾಯ್ತು.
ಇವ್ರದ್ದು ಒಬ್ರದ್ದು ಮಾತಾಡೋದು ಬೇಡ್ರಿ. ಮತ್ತು ಲೈವ್ TV9ದಾಗ ಏನೈತಿ ನೋಡ್ರಿ, ಕಾಮೆಂಟ್ ಬಾಕ್ಸ್ ಆನ್ ಇರ್ತೈತೆ, ಅದ್ರಾಗ ಹೋಗಿ ಮಾತಾಡ್ರಿ. ಅದ್ರಾಗ ಮೊನ್ನೆ ಒಂದು ಕಾಮೆಂಟ್ ಹಾಕಿದ್ದೇನೆ ರೀ ನಾ, ಏನಂತಂದ್ರೆ ಸೌಜನ್ಯ ಬಗ್ಗೆ ಯಾಕೆ ಮಾಡುವಲ್ರಿ ನೀವು, ಮಾತಾಡವಲ್ರಿ ಅಂತ. ಈಗ ಒಂದು 3-4 ದಿನದ ಹಿಂದೆ, ಅವಾಗ ಯಾರೂ ಇನ್ನೂ ಇದ್ರ ಬಗ್ಗೆ ಏನೂ ಹೇಳಹತ್ತಿದ್ದಿಲ್ಲ, ಅವಾಗ ಹಾಕಿದ್ದೆ. ಅವ್ರು ಏನಂತ ಹಾಕಿದ್ರೆ, ಇಲ್ಲಿ ಯಾಕೆ ಬಂದು ಬೊಗಳಕತ್ತಿದಿ, ಅಲ್ಲಿ ಹೋಗಿ ರಾಜಕಾರಣಿಗಳನ್ನ ಕೇಳಂತ. ಇಲ್ರಿ, ಒಂದು ಈಟ್ ತಪ್ಪು ಮಾಡ್ರಿ ಅದನ್ನ ತಂದು ನೀವು ಬೊಗಳ್ತಿರ್ತಿರಲ್ಲ ಸುಯ್ಯ ಅಂತ ಹೇಳ್ಕಿಸಿಂದ. ಈಗ ಬೊಗಳ್ರಲ್ಲ, ಏನು ಮಾತಾಡವಲ್ಲ ರಾಜಕಾರಣಿಗಳು ಅಂತ ಹೇಳ್ಕಿಸಿಂದ ಬೊಗಳ್ಬೇಕಾಗಿತ್ತು ಅವಾಗ. ನೀವು ಅವ್ರು ಏನ್ರ ತಪ್ಪು ಮಾಡ್ರೆ <clears throat> ಒದರ್ತಿರ್ತೀರಲ್ರಿ. ಈಗ ಅದ್ರ ಬಗ್ಗೆ ಒಂದು ಈಟ್ ಮಾತಾಡಲಿಲ್ಲ ಅವ್ರು, ಮೊದಲು ರೆಸ್ಪಾನ್ಸ್ ಮಾಡಲಿಲ್ಲ. ಅವಾಗ ನೀವು ರೆಸ್ಪಾನ್ಸ್ ಮಾಡವಲ್ರಿ ಅಂತೇಳಿ ಅದ್ರ ಬಗ್ಗೆ ಹೇಳ್ಬೇಕಾಗಿತ್ತು. ನೀವು ರೊಕ್ಕ ತೊಗೊಂಡಿರ್ಬೇಕು, ನೀವು ಅದ್ರ ಬಗ್ಗೆ ಮಾತಾಡ್ಲಿಕ್ಕಿಲ್ಲ. ಅವ್ರು <clears throat> ಅದ್ರ ಬಗ್ಗೆ ಮಾತಾಡವಲ್ರಿ ಅಂತಾರೆ, ಅದ್ರ ಬಗ್ಗೆ ನೀವು ಹೇಳೋದಿರ್ತೈತಿ. ಮತ್ತೆ ನೀವು ಹೇಳೋದ ಮತ್ತೆ ಯಾರು ಹೇಳ್ತಾರೆ ಅದನ್ನು? ಓ, ಅದು ನಿಮ್ಮ ಮನೆ ಹೆಣ್ಮಕ್ಳಿಗಾಗಿಲ್ವಲ್ವಾ? ಹೌದು ಹೌದು, ಮಂದಿ ಮನೆ ಹೆಣ್ಮಕ್ಳಿಗಾಗಿದೆ. ಹೌದು ಹೌದು ಹೌದು, ಇದು ನಮ್ಮ ದೇಶ ಅಂದರೆ.
ಬಡತವಿಂದ ದೇಶ ಉದ್ಧಾರ.